ಡಾ.ಕೆ.ಶಿವರಂ ಕಾರಂತರವರ ಮೂಕಜ್ಜಿಯ ಕನಸುಗಳು ಭಾಗ ನಲವತ್ತೇಳು. ಮರುಳು ಅವನ ಸೊಸೆಗೆ ಎಂಟು ವರ್ಷ ಪ್ರಾಯವಾದಾಗ ಮದುವೆ ಆಯಿತಂತೆ. ಸೀತೆಗೆ ಕಾಡಿಗೆ ಹೋಗುತ್ತಿದ್ದರೆ ಅದು ನಾಲ್ಕು ವರ್ಷ ಅವಳಿಗೆ ಬಾಣಂತನವಾಗುತ್ತಿತ್ತೋ ಏನೋ ಹಾಗೆ. ಅದೇ ಲೆಕ್ಕಾಚಾರದಲ್ಲಿ ಆ ದಶರಥರಾಯನ ಮೂರು ಮಂದಿ ಹೆಂಡಂದಿರಿಗೂ ಮಕ್ಕಳು ಹುಟ್ಟುತ್ತಾ ಹೋಗಿದ್ದರೆ ಭೂಮಿಯ ಮೇಲೆ ದಶರಥನೊಬ್ಬನ ಮಕ್ಕಳಿಗೇ ಈ ನೆಲ ಸಾಕಾಗದೆ ಹೋಗಲೂಬಹುದು. ಮತ್ತೇನು ಕೊಡುವುದಾದರೆ ಕಷ್ಟ, ಆಯುಸ್ಸು ಕೊಡುವುದೊಂದೇ ಸುಲಭ ಎಂದು ಕಂಡಿರಬೇಕು, ಕೊಟ್ಟೆ. ಅದನ್ನು ಹಣೆಯ ಮೇಲೆ ಬರೆದವ ಆ ಬರೆದವ ಮನಸ್ಸಿನಲ್ಲಿರಬಹುದು, ತಾನು ಬರೆದ ಕಥೆ ಅಷ್ಟು ವರ್ಷಗಳ ಕಾಲ ಜನರು ಬದುಕಿಕೊಂಡಿರಲು ಅಂತ. ದಶರಥರಾಯನೂ ಸಹ ಅಷ್ಟು ಪ್ರಾಯವನ್ನು ಒಪ್ಪಿಕೊಂಡಿರಲಾರ. ಆ ಮಾತನ್ನು ಬಿಡು. ಹಾಗೆ ವರ್ಷಗಟ್ಟಲೆ ಯಾವುದೋ ಗಂಡು ಮತ್ತು ಹೆಣ್ಣು ಬದುಕುವುದಾದರೆ ಮದುವೆಯನ್ನೇ ಮಾಡಿಕೊಳ್ಳುತ್ತಿದ್ದವೋ ಇಲ್ಲವೋ ಹಾಗೆ. ಆ ಖುಷಿಯಲ್ಲಿದ್ದುದನ್ನು ಬರೆಯಲಿಕ್ಕೆ ಹೋಗಿ ಇದ್ದ ಒಂದು ಚೂರು ಪಾರು ಸತ್ಯವನ್ನು ನಾವು ನಂಬುವುದೇ ಕಷ್ಟವಾಗುತ್ತಿತ್ತು. ಹಾಗಾದರೆ ನೀವು ರಾಮಾಯಣ, ಮಹಾಭಾರತ, ರಾಮ ಕೃಷ್ಣ ಇವನ್ನೆಲ್ಲ ನಂಬುವುದಿಲ್ಲವೇ? ನಾನು ನಂಬುವುದು ಅದರಲ್ಲಿರುವ ನಾಲ್ಕು ಒಳ್ಳೆಯ ಮಾತುಗಳನ್ನು. ನಾನು ನಂಬುವುದು ಅದರಲ್ಲಿರುವ ನಾಲ್ಕು ಒಳ್ಳೆಯ ಮಾತುಗಳನ್ನು. ರಾಮ ಕೃಷ್ಣರ ಹಾಗಿನ ಎಷ್ಟೋ ದೇವರುಗಳನ್ನು ಹುಟ್ಟಿಸಿದವರು ಏನು ಕಥೆ? ಜನರಿಗಿಂತ ದೇವರೇ ಹೆಚ್ಚಾಯಿತೇ ಅನಿಸುತ್ತದೆ ನನಗೆ. ನಾನು ನಿತ್ಯ ಹೇಳುತ್ತಿರಲಿಲ್ಲವೇ, ದೇವರಿಗೆ ನಿಜವಾದ ತ್ರಾಣವಿದ್ದರೆ ಯಾವ ಅವತಾರದ ನಾಟಕವೂ ಬೇಡ ಅಂತ. ಕೂತಲ್ಲೇ ಕೆಲಸ ಮಾಡುವುದಕ್ಕೆ ಬಂದೀತು ಇವೆಲ್ಲ. ನಾನು ಹೇಳುವ ಹಾಗೆ ಮಕ್ಕಳಿಗೂ ಗುಮ್ಮನನ್ನು ತೋರಿಸಿ ಹೆದರಿಸುವ ಪುರಾಣ. ಒಂದು ದಿನ ಆ ಮಕ್ಕಳು ಬೆಳೆದು ದೊಡ್ಡವರಾದನ್ನು ಕೇಳುತ್ತವೆ. ಎಲ್ಲಿದೆ ಗುಮ್ಮ? ತೋರಿಸು, ಮಾತನಾಡಿಸುತ್ತೇನೆ ನಾನು ಅನ್ನುತ್ತವೆ. ನಾವು ಅಲ್ಲಿಯ ತನಕ ಅದನ್ನು ಟಕ್ಕು ಎನ್ನುವುದು ಅವಕ್ಕೆ ಗೊತ್ತಾಗುತ್ತದೆ. ಆ ದಿವಸ ಅಜ್ಜಿಯೊಡನೆ ಹೀಗೆ ಮಾತನಾಡುತ್ತಾ ನಾನು ಎಷ್ಟೊಂದು ಸಂತೋಷಪಟ್ಟೆ ಎನ್ನುವುದಕ್ಕಿಂತ ಅದನ್ನು ನನ್ನ ಸೀತೆ ಕಂಡರೆ ಏನಾದರೂ ಹೇಳುವಳು ಎಂಬ ಭಯವೂ ಆಯಿತು. ಅಜ್ಜಿಗೆ ತಲೆ ಕೆಟ್ಟ ಹಾಗಾಗಿದೆ, ನನಗೂ ತಲೆ ಕೆಟ್ಟಿದೆ ಎಂದು ಅವಳು ತಿಳಿದರೂ ತಿಳಿದಳು. ಆ ಸಂಶಯ ಬಂದು ಅವರನ್ನು ಕೇಳಿದೆ, ಅಜ್ಜಮ್ಮ, ನನಗೆ ನೀವು ಹೇಳುವುದರಲ್ಲಿ ಏನು ಇದೆ ಎಂದು ಕಾಣಿಸುತ್ತದೆ ಅದರಲ್ಲಿ? ಇಷ್ಟು ಮಾತನ್ನು ನನ್ನ ಸೀತೆಯ ಮುಂದೆ. ಆದ್ದರಿಂದಲೇ ಅವಳು ಚೂರೂ ನಂಬುವ ಜಾತಿಯವಳಲ್ಲ. ಅಜ್ಜಮ್ಮನು ನಕ್ಕರು. ಮಾಣಿ, ನೀನು ಸೀತೆಯ ಮನಸ್ಸಿನಲ್ಲಿರುವುದನ್ನು ನನಗೆ ಗೊತ್ತಾಗುವುದಿಲ್ಲವೇ? ಅವಳು ನಮ್ಮ ಮನೆಯ ಹೊಸ್ತಿಲನ್ನು ದಾಟುವ ಎಷ್ಟೋ ಮೊದಲು ನಾನು ಹುಟ್ಟಿದವಳು. ಆಚೆಗಿನ ಜನಗಳ ಹಾಗೆ ಅವಳೂ ಒಬ್ಬಳು. ಈ ಅಜ್ಜಿಗೂ ಒಂದಿಷ್ಟೂ ತಲೆ ದುರಸ್ತಿಯಿಲ್ಲ ಅಂತ ಊರವರು ಹೇಳುವುದನ್ನು ಅವಳು ಕೇಳಿರೋಕ್ಕೂ ಸಾಕು. ನಾನಾದರೂ ನನ್ನ ತಲೆ ತೀರಾ ಸಮ ಇದೆ ಅಂತ ಕಂಡವರ ಮುಂದೆ ಹೇಳುತ್ತಾ ಹೋಗಬೇಕೇ? ಆ ಮಾತು ಹೇಳಿದ ತಕ್ಷಣ ಈ ಅಜ್ಜಿಗೆ ಬುದ್ಧಿ ಸಮವಿಲ್ಲ ಎಂತಲೇ ತಿಳಿಯುತ್ತಾರೆ. ಏನು ಮಾಡಬೇಕು ಅನ್ನುತ್ತೀಯ? ಲೋಕದ ಕಣ್ಣಿಗೆ ಒಪ್ಪಿದ್ದು ನನ್ನ ಕಣ್ಣಿಗೆ ಒಪ್ಪಲ್ಲ ಎಂದ ಕ್ಷಣಕ್ಕೆ ಒಬ್ಬನಿಗೆ ತಲೆ ಸರಿಯಿಲ್ಲ ಅನ್ನುತ್ತಾರೆ. ಏನು ಬಾಧಕ ಆದುದರಿಂದ ತಲೆ ಸರಿಯಿಲ್ಲದ್ದು ಯಾವುದು, ಇಲ್ಲದ್ದು ಯಾವುದು ಅಂತ ಯಾರು ಅಳೆಯುವವರು? ಆದರೂ ಒಂದು ನೋಡು, ಸೀತೆ ನನ್ನ ಹತ್ತಿರ ಯಾವ ಚರ್ಚೆಗೂ ಬರುವುದಿಲ್ಲ. ಒಂದು ಅನಾದರ ಮಾತನ್ನೂ ಆಡಿಲ್ಲ. ಕೆಟ್ಟ ಮಾತನ್ನಂತೂ ಎಂದೂ ಆಡಿದವಳಲ್ಲ. ನಾನು ತಾಜಾ ಮರುಳಿ ಅಂತ ಅವಳು ತಿಳಿದುಕೊಂಡಿರಲಿ. ಹಾಗೆ ತಿಳಿದುಕೊಂಡಿದ್ದರೂ ನಿಮಗೇನು ಗೊತ್ತು ಆಗಿದ್ದನ್ನು ಇಷ್ಟು ತಿಂದುಕೊಂಡು ಬಿಡು ಎಂದವಳು. ದೊಡ್ಡ ಮನಸ್ಸು ಅವಳದು. ನನಗೆ ಮಾತುಕತೆ ಹೆಚ್ಚು ಸ್ವಲ್ಪ ಎಂದು ಅವಳಿಗೆ ತೋರಬಹುದು. ಹತ್ತು ವರ್ಷಗಳ ಕಾಲ ನನ್ನ ಅಪ್ಪ ಅಮ್ಮ ಹೆಸರಿಟ್ಟಿದ್ದೇ ಸಮವಾಗಿ ಬಾಯಿ ಮುಚ್ಚಿಕೊಂಡು ಮೂಕಾಂಬಿಕೆಯ ಹಾಗೆ ನಾನು ಇದ್ದವಳೇ. ಅಪ್ಪ ಅಮ್ಮನ ದಾಕ್ಷಿಣ್ಯಕ್ಕೆ ಅವರಿಬ್ಬರೂ ಕಣ್ಣು ಮುಚ್ಚಿದ ಮೇಲೆ ಯಾರ ಹಂಗು ನನಗೇನು ಎಂದು ಕಾಣಿಸತೊಡಗಿತು. ಆಗ ಬಾಯಿಯನ್ನು ತೆರೆಯಲಿಕ್ಕೆ ಶುರು ಮಾಡಿದೆ. ಬಾಯಿ ಮುಚ್ಚಿಕೊಂಡಿದ್ದಾಗಲೇ ನನ್ನನ್ನು ಬೈದರು. ತೆರೆದ ಮೇಲಂತೂ ಕೇಳುವುದೇ ಬೇಡ. ನಾನಾಗಿ ಯಾರನ್ನು ಯಾರಾದರೂ ಎಳೆದು ಹಿಡಿದು ಮಾತನಾಡಿಸುತ್ತೇನೆಯೇ ಎಂದೆ. ಒಂದು ಎರಡು ಸಲ ಜನನಕ್ಕೆ ಅನಂತರಾಯರಿಗೆ ನೀವು ಎದುರಾದದ್ದೇ ಹೌದು.
ಕೂಡಲೇ ಅವರ ಮನಸ್ಸಿಗೆ ಏನನ್ನೋ ಹೇಳುತ್ತಾ ಮುಖಕ್ಕೆ ಏನೋ ಹೇಳಿದೆ. ನಿಜವಾದ ಅವರ ಮನಸ್ಸಿನ ಒಳಗೆ ಏನಿತ್ತು ಎಂಬುದು ನನಗೆ ಗೊತ್ತಾಯಿತು. ಹೊರಗಿನ ನಾಟಕ ಬೇರೆ, ಒಳಗಿನ ಕಥೆಯೇ ಬೇರೆ ಎಂಬುದು ತಿಳಿಯಿತು. ನನ್ನ ಹತ್ತಿರ ನಾಟಕ ಬೇಡ ಅಂತ ತೋರಿಸುವುದಕ್ಕೆ ಹೇಳಿದೆ. ಅಂಥವರಿಗೆ ಒಬ್ಬಿಬ್ಬರು ಹೇಳುವುದು ಬೇಕು ಅಂತ ಕಾಣಿಸುತ್ತಿತ್ತು. ಅಜ್ಜಿಯ ಮಾತುಗಳಿಂದಲೇ ಸಾಕಷ್ಟು ಧೈರ್ಯವನ್ನು ಕಟ್ಟಿಕೊಂಡು ಹೊತ್ತು ಮುಳುಗಿದ ಮೇಲೆ ಅವರನ್ನು ಜೊತೆಗೆ ಕರೆದುಕೊಂಡು ಮನೆಗೆ ಹೋದೆ. ಹೋದವನು ಕಿಟ್ಟಣ್ಣನಿಗೆ ಒಂದೆರಡು ಕಥೆಗಳನ್ನು ಹೇಳಿದೆ. ಕಥೆ ಹೇಳುವಾಗಲೇ ಏಕೋ ಗಂಟಲು ಹಿಸುಕಿದ ಹಾಗಾಯಿತು. ಒಂದು ಊರಿನಲ್ಲಿ ಒಬ್ಬ ಬ್ರಹ್ಮರಾಕ್ಷಸನಿದ್ದ ಎಂದು ಕಥೆ ತೊಡಗಿದ. ಹೇಗಿದ್ದ ಅವನು ಎಂದು ಕೇಳಿದೆ. ಮುಂದಿನ ನೆನಪಿಲ್ಲದೆ ನಾನು ಕಾಣದ ಬ್ರಹ್ಮರಾಕ್ಷಸನನ್ನು ಬಣ್ಣಿಸಬೇಕಾಯಿತು. ಅವನ ಆಕಾರ, ಅಬ್ಬಟಕ್ಕೆ ಲೊಟ್ಟೆ ಲುಸ್ಕು ಕೂಡಿಸಿ ರಂಗು ಮಾಡಿ ಏನೇನೋ ಹೇಳಿದೆ. ಆಗ ಕೇಳಿದೆ, ನಿನಗೆ ಅದನ್ನು ಕಂಡರೆ ಹೆದರಿಕೆ ಆಗುವುದಿಲ್ಲವೇ ಅಂತ. ಅವನು ಎರಡನೇ ಪ್ರಶ್ನೆಗೆ ಆ ಬ್ರಹ್ಮರಾಕ್ಷಸ ಯಾವ ಮರದಲ್ಲಿರುವುದು ಎಂದ. ಕಾಪಾಲೇಶ್ವರ ಗುಡಿಯ ಹತ್ತಿರ ಒಂದು ಗೂಳಿ ಮರ ಇದೆಯಲ್ಲ ಎಂದೆ. ನನಗೆ ತೋರಿಸುತ್ತೀಯಾ ಎಂದು ಕೇಳಿದೆ. ನಿನಗೆ ಕಂಡರೆ ಹೆದರಿಕೆ ಆದೀತೆ ಎಂದ. ನನಗೆ ಆಗದಿದ್ದರೂ ನಿನಗೆ ಆಗುವುದಿಲ್ಲ ಎಂದ. ಅಷ್ಟಕ್ಕೆ ಬಿಡದೆ ಯಾವಾಗ ತೋರಿಸುತ್ತೀಯ ಎಂದೆ. ನಾಳೆಗೆ. ಅಷ್ಟು ಅವಸರ ಏತಕ್ಕೆ? ನೀನು ಹೇಳಿದ್ದೀಯಲ್ಲ ಇದೇ ಕಥೆಯನ್ನು ಮತ್ತೆ. ಅವನಿಗೂ ಆ ಬ್ರಾಹ್ಮಣ ಹುಡುಗನಿಗೂ ರಾಜಿಯಾಗಿ ಅವನು ಮಂತ್ರಿಸಿದ ಮೂರು ಕಲ್ಲನ್ನು ಕೊಟ್ಟ ಅಂತ. ಬೇಕಾದ ಅಂತ ತಿಂಡಿ ಕೊಡುವ ಕಲ್ಲು, ಬೇಕಾದಂಥ ವಸ್ತು ಕೊಡುವ ಕಲ್ಲು, ಬೇಕಾದಲ್ಲಿ ಕರೆದುಕೊಂಡು ಹೋಗುವ ಕಲ್ಲು. ನಾನು ಸಹ ಆ ಬ್ರಹ್ಮರಾಕ್ಷಸನ ಹತ್ತಿರಕ್ಕೆ ಹೋಗಿ ಹಠ ಹಿಡಿದು ಆ ಮೂರು ಕಲ್ಲನ್ನು ಬೇಡಿಕೊಂಡು ಬಂದು ಬೇಡಿಕೊಂಡು ಬಂದು? ಮತ್ತೇನು, ಯಾರಿಗೂ ಯಾರಿಗೂ ನಾನು ಹೆದರುವ ಹಾಗಿಲ್ಲ. ಆಮೇಲೆ ನನ್ನ ಅಮ್ಮನನ್ನು ತಿಂಡಿಗೂ ಕಾಡುವುದಿಲ್ಲ. ಒಂದು ಕಲ್ಲು ತಂದು ಕೊಡುತ್ತೇನೆ. ಇನ್ನೊಂದು ಕಲ್ಲು ಕಾಣದ ಹಾಗೆ ಮಾಡುತ್ತದೆ. ಮೂರನೇ ಕಲ್ಲನ್ನು ಹಿಡಿದುಕೊಂಡು ಹೊರಟನೆಂದರೆ ಹದಿನಾಲ್ಕು ಲೋಕವನ್ನು ಸುತ್ತಿ ಸುತ್ತಿ ಒಂದು ಸಾವಿರ ವರ್ಷವಾದ ಮೇಲೆ ಮನೆಗೆ ಬರುವುದಿಲ್ಲ. ಆಮೇಲಾದರೂ ಬರುತ್ತೀಯಲ್ಲ? ನೀವು ಬರುವಾಗ ನಾನು ನಿಮ್ಮನ್ನು ಹಳೆಯ ಜುಬ್ಬಗಳಾಗಿರುತ್ತೇವೆ. ಏಕೋ ಬೇಡದ ಜುಬ್ಬಗಳೇ. ನಮಗೆ ನಮ್ಮ ಗುರುಗಳೇ ಸಿಗುವುದಿಲ್ಲ. ಹಾಗಿದ್ದರೆ ಅಷ್ಟು ತಡ ಮಾಡುವುದಿಲ್ಲ. ನಾಳೆ ಬರುತ್ತೇನೆ. ನಾನು ಮನೆ ಬಿಟ್ಟು ಹೋದರೆ ನಿಮಗೆ ಅಪ್ಪ ಅಮ್ಮನಿಗೂ ತುಂಬ ಬೇಜಾರಾಯಿತು ಅಲ್ಲವೇ? ಸೀತೆಗೆ ಕಿವಿ ಬೀಳುತ್ತಿರಬೇಕು ನನ್ನ ಈ ಕತೆ. ಅವಳು ಗದರಿದಳು. ಮಕ್ಕಳಿಗೆ ಅಂಥದ್ದೆಲ್ಲ ಕತೆಗಳನ್ನು ಏಕೆ ಹೇಳುವುದು? ಸುಳ್ಳು ಸುಳ್ಳು ಕತೆಗಳನ್ನು ಅವು ನಿಜವೆಂದು ತಿಳಿಯುತ್ತವೆ. ಕಿಟ್ಟಣ್ಣ, ಅದಕ್ಕೆ ಇದು ಸುಳ್ಳು ಸುಳ್ಳು ಕತೆಯೇ? ಹಾಗಿದ್ದರೆ ನನಗೆ ಅಂಥದ್ದೊಂದು ಬೇಡವೇ ಬೇಡ ಅಂದ. ಹೌದು ಮಗು, ಅದು ಬರೀ ಸುಳ್ಳು ಕತೆ. ಮೂರು ಕಲ್ಲಲ್ಲ, ಮತ್ತೇನಲ್ಲ. ಮೂರು ಕಲ್ಲು ಒಲೆ ಗುಪ್ಪ ಮಾಡುತ್ತೆ. ನನಗಾಗ ತೀರಾ ಸೋತ ಹಾಗೆ ಅನಿಸಿತು. ನನಗೆ ಬುದ್ಧಿ ಹೇಳಲು ಬಂದ ಅವಳಿಗೂ ಬುದ್ಧಿಯನ್ನು ಕಲಿಸುವ ಯೋಚನೆ. ನನ್ನ ಹತ್ತು ಸಾವಿರ ವರ್ಷಗಳ ಪ್ರಾಯ ದಶರಥರಾಯನ ಮಾತ್ರ ನಿಜವಂತೆ. ನಾನು ಮೂರು ಕಲ್ಲಿನ ಬ್ರಹ್ಮರಾಕ್ಷಸ ಸುಳ್ಳಂತೆ ಎಂದೆ. ಆಹಾ, ನಿಮ್ಮ ಬುದ್ಧಿಯೇ ಇವತ್ತು ಕಟ್ಟೆಯ ಮೇಲೆ ಕುಳಿತು ಅಷ್ಟು ಹೊತ್ತು ಆಡಿದ ಪತಂಗ ಅಂಥದ್ದೇ ಇರಬೇಕು ಎಂದಳು. ನನಗಾಗ ನಗು ಬಂದಿತು. ಇನ್ನು ಮುಂದೆ ಒಯ್ಯಬೇಡ. ಅಜ್ಜಿಗೆ ತಲೆ ಸಮವಿಲ್ಲ ಅಂತ ಅವರಿಗೆಲ್ಲವೂ ಗೊತ್ತಾಗುತ್ತದೆ ನಿನ್ನ ಮನಸ್ಸಿನಲ್ಲಿರುವುದು. ಆದರೆ ಅವರು ನಿಮ್ಮ ವಿಷಯದಲ್ಲಿ ಹೇಳುವುದೇನು ಗೊತ್ತೇ? ಬಾಯಿ ಬಿಟ್ಟು ಒಂದಿಷ್ಟು ವಂಚನೆಯಿಲ್ಲದ ಹೊಗಳು. ನನ್ನ ಸೀತೆ ಅಂದರೆ ಚಿನ್ನ, ಬಂಗಾರ, ಮುತ್ತು ಅವಳು ಅಂಥವಳೇ ಹೊಗಳುತ್ತಾ ಹೊಗಳಬೇಕು ಎಂಬ ಕತೆ ನಿಲ್ಲಿಸು. ಅಜ್ಜಿ ಹೇಳಿದ ಮಾತುಗಳನ್ನು ಅವಳಿಗೆ ಒಪ್ಪಿಸಿದೆ. ಅವಳ ಮುಖ ಸಪ್ಪಗಾಯಿತು. ಏನು ಮಾಡಲಿ ನಾನು? ಅವರು ಏನನ್ನೋ ಅನ್ನುತ್ತಾರೆ. ನನಗೆ ನಂಬುವುದೇ ಕಷ್ಟ. ನಾನು ನಂಬುವುದೊಂದು, ಅವರು ಹೇಳುವುದೊಂದು. ಅವರ ತಲೆಗೆ ಏನೋ ಆಗಿದೆ ಅಂತ ಯೋಚನೆ ಬರುವುದು ನಿಜ. ಆದರೆ ಅವರು ಅದನ್ನೊಂದೂ ಮನಸ್ಸಿಗೆ ಹಾಕಿಕೊಳ್ಳದೆ ನನ್ನನ್ನು ನಡೆಸಿಕೊಂಡು ಹೋಗುವ ರೀತಿ ನೋಡಿದರೆ ಈ ಮನೆಯ ಅವರು ಒಬ್ಬರು ದೇವರಂತಲೂ ಕಾಣಿಸುತ್ತದೆ ಒಮ್ಮೊಮ್ಮೆ ಎಂದಳು ಸೀತೆ.
ಮನೆ ಮನೆಗೂ ನೂರಾರು ದೇವರುಗಳು ಬೇಡ ಅಂತ ಹೇಳುವುದು ನಮ್ಮ ಅಜ್ಜಿ. ಲೋಕಕ್ಕೆ ಒಬ್ಬರೇ ಒಬ್ಬರು ದೇವರಿದ್ದರೆ ಧಾರಾಳ ಸಂಕೇತ. ದೇವರು ಎಂಬುದು ಆ ಒಬ್ಬನೇ. ನಾವಾರೂ ದೇವರನ್ನು ಕಂಡವರಲ್ಲ. ಕಂಡವರು ಯಾರೆಂದು ನನಗೆ ಗೊತ್ತಿಲ್ಲ. ಒಳ್ಳೆಯದನ್ನು ಕಂಡಾಗಲೆಲ್ಲ ಅದೇ ದೇವರು ಅನ್ನುವುದಪ್ಪಾ. ಅದರಲ್ಲಿ ತಪ್ಪಿಲ್ಲವೇ? ಎಲ್ಲವೂ ಅವನೇ ಎಂದಾದ ಮೇಲೆ ಒಮ್ಮೆಯಾದರೂ ಅವನೇ, ಕೆಟ್ಟದ್ದೂ ಅವನೇ ಎನ್ನುವುದು ಅಜ್ಜಿಯ ಮಾತು. ಅದನ್ನು ತಿಳಿದುಕೊಳ್ಳುವುದೇ ಕಷ್ಟ. ಹಾಗೆ ಮಾಡುವುದುಂಟು ಮತ್ತು ಕಷ್ಟ. ಅವರ ತ್ರಾಣ, ದಿಟ್ಟತನ ನಮಗೆಲ್ಲಿ ಬಂದೀತು ಹೇಳು? ಅಂತೂ ಸೀತೆಯೊಡನೆ ನಡೆಸಿದ್ದ ಅಂದಿನ ಸಂಭಾಷಣೆಯಿಂದ ಮುಂದೆ ಅಜ್ಜಮ್ಮನೊಡನೆ ಹರಟೆಯನ್ನು ಹೊತ್ತು ಕಳೆದು ನನ್ನ ವಿಷಯದಲ್ಲಿ ಅವಳಿಗೂ ಇನ್ನು ಮುಂದಕ್ಕೆ ಅನುಮಾನ ಬರಲಾರದು ಎಂದೆಣಿಸಿತು.
ಸೀತೆಗೆ ಮಾತ್ರ ಆ ವಿಷಯ ಮುಂದುವರಿಸುವುದು ಬೇಡ ಎನಿಸಿತೋ ಏನೋ, ಅವಳು ಆ ಪ್ರಸಂಗವೊಂದನ್ನು ತೆಗೆಯುವಾಗ ನಿಮ್ಮ ದೋಸ್ತಿ ಜನಾರ್ದನನ ಕಥೆ ಏನಾಯಿತಂತೆ? ಅವನು ಮನೆಗೂ ಕಾಗದ ಬರೆದಿದ್ದನಂತಲ್ಲ? ಅಪ್ಪ ಅಮ್ಮನ ನೆನಪಾಯಿತು. ಅಷ್ಟು ಸುಲಭದಲ್ಲಿ ಹೇಗೆ ಮರೀತಾರಪ್ಪಾ ಇವರು ಎಂದಳು. ಕಾಗದವೋ ಇಲ್ಲವೋ ಮಣ್ಣೂ ಇಲ್ಲ. ಬಂದೇ ಬರುತ್ತಾನೆ ಒಂದು ದಿವಸ. ಮೈಸೂರಿನಲ್ಲಿ ಚಾಕರಿ. ಮುಂದಿನ ಬೇಸಿಗೆ ರಜೆ ಬಂತಾನು. ಮದುವೆ ಗಿದುವೆಯ ಯೋಚನೆ ಇಲ್ಲವಲ್ಲ ಅಂತ ಕಾಣಿಸುತ್ತದೆ. ಅವನ ಬುದ್ಧಿ ಅವನಿಗೆ ಗೊತ್ತು. ಅವನು ಏನು ಮಾಡಲಿಕ್ಕೆ? ಮದುವೆ ಮಾಡಿಕೊಂಡಿದ್ದರೆ ವಾಸಿ. ಮಾಡಿಕೊಂಡರೆ ಮಾಡಿಕೊಳ್ಳುವುದರ ಗತಿಯೇನು? ಯಾರು ಬಲ್ಲರು? ಅದು ಅಷ್ಟು ಅನ್ನು. ನೀನು ನಿಮ್ಮ ಊರಿಗೆ ಹೊರಡು. ಅನ್ನ ತಾಣವಿಲ್ಲದೆ ಎಂದು ನುಡಿದು ಅವಳು ಒಳಕ್ಕೆ ಹೋದಳು. ಕಿಟ್ಟಣ್ಣ ತಾನು ಊಟ ಮಾಡುವುದಿಲ್ಲ ಎಂದ. ಈ ಅಮ್ಮ ಏಕೆ ಬಂದಳೋ? ಲಾಯಕು ಒಂದು ಕಥೆ ಕೆಡಿಸಿ ನಡುವೆ ಬಾಯಿ ಹಾಕಿ ಹಾಳು ಮಾಡಿದಳು ಎಂದು ಮಾತು ಅವನ ಬಾಯಿಂದ ಬಂದಿತು. ನಿನಗೆ ನಾಳೆ ಇದಕ್ಕಿಂತಲೂ ಚೆಂದವಾದ ಕಥೆಯನ್ನು ಹೇಳುತ್ತೇನೆ. ಕಥೆಯೇನು ಬರಗಾಲ? ಕಥೆ ಹಾಗೆ ನಿಜಕ್ಕೂ ಇರುವುದಿಲ್ಲ ಅಲ್ಲವೇ? ಕಥೆ ಎನ್ನುವುದಕ್ಕೆ ಅಂದೆ. ಕಥೆ ಕಥೆ. ಕಿಟ್ಟಣ್ಣ ಕಥೆ ಕಥೆಯೇ ಎಂದು ಕುಣಿಯುತ್ತ ನನ್ನ ಹಿಂದೆ ಊಟಕ್ಕೆ ಹೊರಟ. ಊಟ ಮುಗಿಯಿತು. ನನ್ನ ಬುದ್ಧಿ ನನ್ನ.